ಆ ಕ್ಷಣಕ್ಕೆ ನಮ್ಮ ಮನಸ್ಸಿಗೆ ಅನ್ನಿಸ್ತಿರತ್ತೆ, ರಾಯರಿಗೆ ಮಡಿಸಿರುವಂತ ಯಾವ್ದಾದ್ರು ಒಂದು ಹೂವನ್ನ ನಮ್ಗೆ ಕೊಡೋದ್ರ ಮೂಲಕ ನಮ್ಮೊಳಗಡೆ ಒಂದು ಭರವಸೆನ ಕೊಡ್ತಾರೇನೋ. ನೀವೇನಾದ್ರೂ ರಾಯರ ಹತ್ರ ಹರಸ್ಕೊಂಡಿದ್ದು ಅದನ್ನ ಇನ್ನೂ ನೀವು ತೀರ್ಸಿಲ್ಲ ಅನ್ನೋದಾದ್ರೆ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಕನ್ಸಲ್ಲಿ ರಾಯರ ಬರುವಿಕೆ ಬಗ್ಗೆ ತಿಳಿಸ್ಕೊಡ್ತೀನಿ. ಬೃಂದಾವನದಲ್ಲಿ ರಾಯರು ಇರೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ ತನ್ನ ಭಕ್ತರ ಕನ್ಸಲ್ಲಿ ಬಂದು ರಾಯರು ದರ್ಶನನ ಕೊಡೋದು. ಯಾವ ಸಮಯದಲ್ಲಿ ಬಂದು ದರ್ಶನನ ಕೊಡ್ತಾರೆ ರಾಯರು ಅಂತ ಅಂದ್ರೆ, ನಾವೇನಾದ್ರೂ ರಾಯರಿಗೆ ಸೇವೆನ ಮಾಡಿದಾಗ, ಆ ಸೇವೆ ರಾಯರಿಗೆ ತಲುಪಿದಾಗ, ಆ ಸೇವೆ ರಾಯರಿಗೆ ಇಷ್ಟ ಆದಾಗ ನಮ್ಮ ಕನಸಿನ ಮೂಲಕ ಬಂದು ದರ್ಶನನ ಕೊಡ್ತಾರೆ. ಇನ್ನೂ ಕೆಲವೊಮ್ಮೊಮ್ಮೆ ನಾವೇನೋ ರಾಯರ ಮುಂದೆ ಕುತ್ಕೊಂಡು ನಮ್ಮ ದುಃಖನ ಹೇಳ್ಕೊಳ್ತೀವಿ, ನಮ್ಮ ಕಷ್ಟನ ಹೇಳ್ಕೊಳ್ತೀವಿ. ಆ ಕ್ಷಣಕ್ಕೆ ನಮ್ಮ ಮನಸ್ಸಿಗೆ ಅನ್ನಿಸ್ತಿರತ್ತೆ, ರಾಯರಿಗೆ ಮಡಿಸಿರುವಂಥ ಯಾವ್ದಾದ್ರೂ ಒಂದು ಹೂವನ್ನ ನಮ್ಗೆ ಕೊಡೋದ್ರ ಮೂಲಕ ನಮ್ಮೊಳಗಡೆ ಒಂದು ಭರವಸೆನ ಕೊಡ್ತಾರೇನೋ ಅಂತ ಅನ್ಕೊಳ್ತೀವಿ. ನಾವೆಷ್ಟೇ ಹತ್ರು, ನಾವೆಷ್ಟೇ ಕಷ್ಟನ ಹೇಳ್ಕೊಂಡ್ರು ರಾಯರು ಹೂವಿನ ಮೂಲಕ ಸ್ಪಂದಿಸಿರಲ್ಲ. ನಮ್ಮ ಕಷ್ಟನ ಕೇಳ್ಕೊಂಡಿರ್ತಾರೆ, ಆದ್ರೆ ನಾವು ಅನ್ಕೊಂಡ ಹಾಗೆ ಹೂವಿನ ಮೂಲಕ ಆಶೀರ್ವಾದನ ಮಾಡಲ್ಲ. ಆದ್ರೆ ನಾವು ಮಲಗಿರೋ ಸಮಯದಲ್ಲಿ ಅಂದ್ರೆ ನಮ್ ದುಃಖ ಎಲ್ಲ ಹೇಳ್ಕೊಂಡಿರ್ತೀವಿ, ಕಷ್ಟ ಎಲ್ಲ ಕೂತು ಅವ್ರ ಮುಂದೆ ಹೇಳ್ಕೊಂಡು ಕಣ್ಣೀರ್ನ ಸುರಿಸಿ ನಿದ್ದೆ ಮಾಡಿರ್ತೀವಿ. ಆ ಸಮಯದಲ್ಲಿ ಬಂದು ಕನ್ಸಿನ ಮೂಲಕ ದರ್ಶನನ ಕೊಟ್ಟು ನಮ್ಗೆ ಅಭಯ ಹಸ್ತನ ಕೊಡ್ತಾರೆ. ನಾನಿದ್ದೀನಿ, ಚಿಂತೆ ಮಾಡ್ಬೇಡ, ನಿನ್ನ ಪ್ರತಿಯೊಂದು ಕಷ್ಟಗಳನ್ನು ನಾನು ಕೇಳಿಸ್ಕೊಂಡಿದ್ದೀನಿ, ಎಲ್ಲವನ್ನೂ ಕೂಡ ಸರಿ ಮಾಡ್ತೀನಿ ಅನ್ನೋ ಒಂದು ಭರವಸೆನ ಕನ್ಸಿನ ಮೂಲಕ ಬಂದು ಕೊಡ್ತಾರೆ. ಒಮ್ಮೊಮ್ಮೆ ಕನ್ಸಲ್ಲಿ ಮಂತ್ರಾಕ್ಷತೆ ಕೂಡ ಕಾಣ್ಬೋದು, ಪರಿಮಳ ಗ್ರಂಥ ಕಾಣಿಸ್ಬೋದು, ಅರ್ಚಕರ ರೂಪದಲ್ಲೂ ಕಾಣಿಸ್ಬೋದು, ಸುಬುಧೇಂದ್ರ ತೀರ್ಥರ ಮೂಲಕನೂ ರಾಯರು ಕನ್ಸಲ್ಲಿ ಬಂದು ದರ್ಶನನ ಕೊಡ್ಬೋದು. ಒಂದೊಂದ್ಸಲ ಬೃಂದಾವನ ಕಾಣಿಸ್ಬೋದು, ಇನ್ನೂ ಕೆಲವೊಂದೊಂದ್ಸಲ ರಾಯರ ಫೋಟೋ ಕಾಣಿಸ್ಬೋದು, ಇಲ್ಲ ಯಾರ್ದೋ ಮನೇಲಿ ರಾಯರ್ ಪೂಜೆ ಮಾಡ್ತಿರೋ ರೀತಿ ಕಾಣಿಸ್ಬೋದು. ಹಲವಾರು ರೀತಿಲಿ ತನ್ನ ಭಕ್ತರಿಗೆ ರಾಯರು ಬಂದು ಕನ್ಸಿನ ಮೂಲಕ ದರ್ಶನನ ಕೊಡ್ತಾರೆ. ಯಾವುದೇ ರೂಪದಲ್ಲಿ ಬಂದು ರಾಯರು ದರ್ಶನ ಕೊಟ್ಟರು ಅದು ಒಳ್ಳೇದೇ ಆಗಿರುತ್ತೆ ಹೊರತು ಅದರಿಂದ ಭಯ ಪಡುವಂಥದ್ದಾಗ್ಲಿ, ರಾಯರು ಕಾಣಿಸ್ಬಿಟ್ರು ಬೃಂದಾವನದಿಂದ ಕಣ್ಬಿಟ್ಟ ಹಾಗಾಯ್ತು ಹಾಗೆ ಹೀಗೆ ಅಂತ ಆತಂಕ ಪಡೋದ್ ಬೇಡ, ಭಯ ಕೂಡ ಪಡೋದ್ ಬೇಡ. ಹೇಗೆ ರಾಯರು ದರ್ಶನ ಕೊಟ್ರು ಅಂದ್ರೆ ಪರಿಮಳ ಗ್ರಂಥ, ಕಾಮಧೇನು, ಮೂರ್ತಿಗಳು, ವಿಗ್ರಹಗಳು, ರಾಯರ ಫೋಟೋ, mantralaya, ಮಠ, ಈ ರೀತಿ ಯಾವುದೇ ಒಂದು ರೂಪದಲ್ಲಿ ರಾಯರು ನಿಮ್ಮ ಕನ್ಸಲ್ಲಿ ಬಂದು ದರ್ಶನನ ಕೊಡ್ತಿದ್ದಾರೆ ಅಂತ ಅಂದ್ರೆ ಅರ್ಥ ರಾಯರು ನಿಮ್ಗೆ ಅನುಗ್ರಹನ ಮಾಡ್ತಿದ್ದಾರೆ, ಹೆಚ್ಚಿನ ಅನುಗ್ರಹನ ಮಾಡ್ತೀನಿ ಅನ್ನೋ ಒಂದು ಭರವಸೆನ ಕೊಡ್ತಿದ್ದಾರೆ, ನಿಮ್ಮ ಕಷ್ಟಗಳನ್ನ ದೂರ ಮಾಡ್ತೀನಿ ಅನ್ನೋದನ್ನ ತಿಳಿಸ್ತಿದ್ದಾರೆ ಅಂತ ನೀವು ಅರ್ಥ ಮಾಡ್ಕೊಂಡು ರಾಯರ ಸೇವೆನ ಮಾಡ್ತಾ ಹೋಗ್ಬೇಕು. ಇನ್ನೂ ಕೆಲವೊಂದೊಂದ್ಸಲ ಏನಾಗುತ್ತೆ, ನೀವು ಮಂತ್ರಾಲಯದಲ್ಲಾಗ್ಲಿ ಅಥವಾ ಯಾವ್ದಾದ್ರೂ ಒಂದು ಮಠಗಳಲ್ಲಾಗ್ಲಿ ಏನಾದ್ರೂ ಒಂದು ಸೇವೆನ ಮಾಡ್ತಿದ್ದೀನಿ ಅನ್ನೋ ಒಂದು ಕನಸನ್ನ ಕಂಡ್ರೆ ನೀವೇನಾದ್ರೂ ರಾಯರ ಹತ್ರ ಹರಸ್ಕೊಂಡಿದ್ದು ಅದನ್ನ ಇನ್ನೂ ನೀವು ತೀರ್ಸಿಲ್ಲ ಅನ್ನೋದಾದ್ರೆ ಆ ಸೇವೆನ ಹೋಗಿ ಮಾಡಿ ನೀವು ಅವರ ಹರಕೆನ ತೀರಿಸ್ ಬನ್ನಿ ಅನ್ನೋ ಅರ್ಥ ಕೂಡ ಕೊಟ್ಟ ಹಾಗೆ ಆಗುತ್ತೆ. ರಾಯರು ನಿಮ್ಮ ಕನ್ಸಲ್ಲಿ ಬಂದು ದರ್ಶನನ ಕೊಡ್ತಿದ್ದಾರೆ ಅಂತ ಅಂದ್ರೆ ಅರ್ಥ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವನ್ನು ಕೂಡ ಕಳೆದು ನಾನು ನಿನಗೆ ಅನುಗ್ರಹನ ಮಾಡ್ತೀನಿ ಅನ್ನೋ ಸೂಚನೆನ ನೀಡ್ತಿದ್ದಾರೆ ಅಂತ ಅರ್ಥ ಮಾಡಿಕೊಂಡು ಯಥಾಶಕ್ತಿ ಅವ್ರ ಸೇವೆನ ಮಾಡ್ತಾ ಹೋಗಿ ಒಳ್ಳೇದಾಗುತ್ತೆ. ಕನ್ಸಲ್ಲಿ ರಾಯರು ಕಾಣೋದು ಅಂದ್ರೇನು ಸುಮ್ಮನೆನಾ? ಎಷ್ಟು ನಾವು ಪುಣ್ಯ ಮಾಡಿರ್ಬೇಕು ಅಂತ ಅಂದರೆ ರಾಯರು ನಮ್ಮ ಕನ್ಸಲ್ಲಿ ಕಾಣಿಸ್ಕೊಳ್ತಾರೆ ಅಂತ ಅಂದರೆ ಅಷ್ಟಿಷ್ಟಲ್ಲ. ಎಷ್ಟೋ ಸಾರಿ ನಾವು ಪರಿಪರಿಯಾಗಿ ಬೇಡ್ಕೊಂಡ್ರೂ ಕೂಡ ರಾಯರು ಕನ್ಸಲ್ಲಿ ಬರಲ್ಲ. ತುಂಬ ನಮ್ಮ ಮನಸ್ಸಲ್ಲಿರುವಂತಹ ನೋವುಗಳನ್ನ ಹೇಳಿ, ದುಃಖಗಳನ್ನ ಹೇಳ್ಕೊಂಡು, ಹೂ ಕೊಡ್ತಾರೇನೋ, ಹೂವಿನ ಮೂಲಕ ನಮಗೆ ಆಶೀರ್ವಾದನ ಮಾಡ್ತಾರೇನೋ ಅಂತ ಅಂದ್ಕೊಂಡು ಕಾದು ಆಗ್ಲೂ ನಮಗೆ ಅವರ ಆಶೀರ್ವಾದ ಸಿಗ್ಲಿಲ್ಲ ಅಂತ ಅಂದಾಗ ಎಷ್ಟೋ ಬಾರಿ ರಾಯರು ಬಂದು ಕನ್ಸಲ್ಲಿ ದರ್ಶನನ ಕೊಡ್ತಾರೆ. ಇನ್ನೂ ಕೆಲವೊಂದೊಂದ್ಸಲ ಅವಾಗಲೇ ಹೇಳ್ದಾಗ್ಲೇ ನಾವು ಮಾಡುವಂತಹ ಒಂದು ನಿಸ್ವಾರ್ಥವಾದ ಸೇವೆಗೆ ರಾಯರು ಒಲ್ದು ನಮಗೆ ಕನ್ಸಲ್ಲಿ ಬಂದು ದರ್ಶನನ ಕೊಟ್ಟು ಆಶೀರ್ವಾದನ ಮಾಡ್ತಾರೆ. ಸುಮ್ಮನೆ ಅಂತೂ ಅಲ್ವೇ ಅಲ್ಲ ರಾಯರು ಕನ್ಸಲ್ಲಿ ಬರ್ತಾರೆ ಅಂತ ಅಂದ್ರೆ ನಾವು ಪುಣ್ಯನ ಮಾಡಿರ್ಬೇಕು, ಅಷ್ಟು ಭಕ್ತಿನ ನಾವು ರಾಯರಲ್ಲಿ ಹೊಂದಬೇಕು. ಏನೋ ಒಂಥರ ಅದೃಷ್ಟ ನಾವು ಕನ್ಸಲ್ಲಿ ರಾಯರನ್ನ ಕಾಣ್ತೀವಿ ಅಂತ ಅಂದ್ರೆ ಇದು ಅದೃಷ್ಟ ಅಂತಾನೆ ಹೇಳ್ಬೋದು. ಮತ್ತೆ ರಾಯರು ಬಂದು ಕನ್ಸಲ್ಲಿ ಕೊಡುವಂತಹ ಸೂಚನೆಗಳು ಅಥವಾ ರಾಯರು ಕನ್ಸಲ್ಲಿ ಬಂದು ಏನಾದ್ರೂ ಒಂದು ಹೇಳ್ತಾರೆ ಅಂದ್ರೆ ಅದು ಎಷ್ಟರ ಮಟ್ಟಿಗೆ ಸತ್ಯ ಆಗುತ್ತೆ ಅಂತ ಅಂದ್ರೆ ಒಂದು ಕತೆನ ಹೇಳ್ತೀನಿ. ಇದು ಸತ್ಯವಾಗ್ಲೂ mantralaya ದಲ್ಲಿ ನಡೆದಿರುವಂತಹ ಕತೆ, ಅಂದ್ರೆ ಘಟನೆ. ಅದನ್ನ ನಾನು ಇದೇ ವಿಡಿಯೋದಲ್ಲಿ ತಿಳಿಸ್ತೀನಿ, ಅರ್ಥ ಮಾಡ್ಕೊಳ್ಳಿ. ಒಂದು ಬಾರಿ ರಾಯರು ಏನಾದ್ರೂ ಬಂದು ನಿಮ್ಗೆ ತಿಳಿಸಿ ಹೋಗ್ತಿದ್ದಾರೆ ಅಂದ್ರೆ ಅದು ಎಷ್ಟೇ ದಿನ ಆದ್ರೂ ಸತ್ಯ ಆಗೇ ಆಗುತ್ತೆ ಅನ್ನೋದನ್ನ ಈ ಕತೆ ಮೂಲಕ ನೀವು ತಿಳ್ಕೋಬಹುದು.
ಒಬ್ಬ ರಾಯರ ಪರಮ ಭಕ್ತ ಇರ್ತಾನೆ.
ಅವ್ರ ಮಗಳಿಗೆ ಮದ್ವೆ ಫಿಕ್ಸ್ ಆಗುತ್ತೆ, ಕೈಯಲ್ಲಿ 1 ರೂಪಾಯಿ ಕೂಡ ದುಡ್ಡಿರಲ್ಲ. ಮತ್ತೆ ಅವಾಗೆಲ್ಲ ಊರುಗಳಲ್ಲಿ ಮಠಗಳು ತುಂಬಾ ಕಮ್ಮಿ ಇರುತ್ತೆ. ಏನಾದ್ರೂ ನಾವು ರಾಯರ ದರ್ಶನನ ಮಾಡ್ಬೇಕು ಅಂತ ಅಂದ್ರೆ mantralaya ಕ್ಕೆ ಹೋಗ್ಬೇಕಾಗಿರುತ್ತೆ. ಆ ವ್ಯಕ್ತಿ ಏನ್ ಮಾಡ್ತಾನೆ, ಮೊದ್ಲೇ ರಾಯರ ಪರಮ ಭಕ್ತ, ನನಗೆ ದಾರಿ ಕಾಣಿಸ್ತಿಲ್ಲ, ಇರು ರಾಯರ ಹತ್ರ ಹೋಗ್ಬಿಟ್ಟು ಅವ್ರ ಸೇವೆನ ಮಾಡಿ ಅವ್ರ ಅನುಗ್ರಹನ ಪಡ್ಕೊಂಡು ಬರೋಣ ಅಂತ ಹೇಳಿ mantralaya ಕ್ಕೆ ಹೋಗ್ತಾನೆ. mantralaya ಕ್ಕೆ ಹೋಗಿ 3 ದಿನ ಸೇವೆನ ಮಾಡ್ಬೇಕು ಅಂತ ಅನ್ಕೊಂಡು ರಾಯರ ಸೇವೆನ ಮಾಡ್ತಾನೆ. ಪ್ರದಕ್ಷಿಣೆ ನಮಸ್ಕಾರ ಸೇವೆ, ಅವನ ಕೈಲಿ ಏನೇನ್ ಸೇವೆ ಮಾಡೋದಕ್ಕೆ ಸಾಧ್ಯ ಅದೆಲ್ಲವನ್ನು ಕೂಡ ಮಾಡ್ತಾನೆ. ಮೊದಲನೇ ದಿನ ಸೇವೆನ ಮಾಡ್ತಾನೆ, ಎರಡನೇ ದಿನ ಕೂಡ ರಾಯರ ಸೇವೆನ ಮಾಡ್ತಾನೆ mantralaya ದಲ್ಲೇ ಇತ್ಕೊಂಡು. ಮೂರನೇ ದಿನ ರಾಯರ ಸೇವೆನ ಮಾಡ್ತಾನೆ. ಮೂರನೇ ದಿನದ ಕನ್ಸಲ್ಲಿ ರಾಯರು ಬಂದ್ಬಿಟ್ಟು ಅವನಿಗೆ ಹೇಳ್ತಾರೆ, ನಾನು ನಿನಗೆ ಅನುಗ್ರಹನ ಮಾಡ್ತೀನಿ, ನಾಳೆ ನೀನು ಬೆಳಗ್ಗೆ ಎದ್ದು ಬೃಂದಾವನದ ಹತ್ರ ಬಂದ್ಬಿಟ್ಟು ಪ್ರದಕ್ಷಿಣೆ ಮಾಡೋದಕ್ಕೆ ಅಂತ ಬರ್ತೀಯಲ್ಲ, ಅವಾಗ ನಿನ್ನ ಕಣ್ಣಿಗೆ ಏನು ಕಾಣಿಸುತ್ತೆ ಅದನ್ನ ನೀನು ತಗೋಬಹುದು ಅಂತ ಹೇಳ್ಬಿಟ್ಟು ಅದೃಶ್ಯರಾಗ್ತಾರೆ ರಾಯರು ಕನ್ಸಲ್ಲಿ. ಅದಾದ್ಮೇಲೆ ಆ ವ್ಯಕ್ತಿ ಹೋಗ್ಬಿಟ್ಟು, ಅಂದ್ರೆ ರಾಯರ ಪರಮ ಭಕ್ತ, ಅಲ್ಲಿರುವಂತಹ ಅರ್ಚಕರಿಗೆ ಈ ವಿಚಾರನ ತಿಳಿಸ್ತಾನೆ. ಈ ತರ ರಾಯರು ಬಂದು ಸ್ವಪ್ನದಲ್ಲಿ ದರ್ಶನನ ಕೊಟ್ಟು ಈ ರೀತಿಯಾಗೆ ಹೇಳಿ ಹೋದ್ರು ಅಂತ. ಸರಿ, ಅರ್ಚಕರು ಕೂಡ ಆಯ್ತಪ್ಪ ಹಾಗೆ ಆಗ್ಲಿ, ನಾಳೆ ಬೆಳಗ್ಗೆ ಬಾ, ನಾನು ಬಾಗ್ಲು ತೆಗೆಯೋ ಸಮಯಕ್ಕೆ ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಮತ್ತೆ ಬೆಳಗ್ಗೆನೆ ಅವನು ತುಂಗಭದ್ರಾ ನದಿಲಿ ಸ್ನಾನ ಎಲ್ಲ ಮಾಡ್ಕೊಂಡು ಹೋಗ್ತಾನೆ. ಅಷ್ಟರಲ್ಲಿ ಬೃಂದಾವನದ ಹತ್ರ ಅರ್ಚಕರು ಕೂಡ ಬಂದಿರ್ತಾರೆ. ಬಾಗ್ಲು ತೆರೆದು ನೋಡ್ತಾರೆ. ನೋಡಿದಾಗ ಅವ್ರು ಹೇಳಿರ್ತಾರಲ್ಲ ಕನ್ಸಲ್ಲಿ ರಾಯರು, ನೀನು ನಾಳೆ ಬೆಳಗ್ಗೆ ಬಂದು ಬೃಂದಾವನದ ಹತ್ರ ನಿಂತ್ಕೊಂಡಾಗ ಅಲ್ಲಿ ಏನು ಕಣ್ಣಿಗೆ ಕಾಣಿಸುತ್ತೆ ಅದನ್ನ ನೀನು ತಗೊಂಡು ಹೋಗಿ ನಿನ್ ಮಗಳ ಮದ್ವೆನ ಮಾಡು ಅಂತ. ನೋಡಿದ ತಕ್ಷಣ ಅಲ್ಲಿ ಏನೂ ಕಾಣಿಸಲ್ಲ, ಏನಂದ್ರೆ ಏನೂ ಕಾಣಿಸಲ್ಲ. ಆಗ ಆ ಭಕ್ತ ತುಂಬ ಬೇಜಾರು ಮಾಡಿಕೊಂಡು, ರಾಯರೇ ಯಾಕೆ ಈ ಥರ ಮಾಡಿಬಿಟ್ರಿ ನೀವು, ನನ್ನ ಮಗಳು ಮದುವೆನ ಹೇಗೆ ಮಾಡಲಿ ನಾನು, ನನಗೆ ದಾರಿ ತೋರಿಸ್ದೆ ಹೋದ್ರಲ್ಲ ನೀವು, ಸ್ವಪ್ನದಲ್ಲಿ ಬಂದು ಈ ರೀತಿ ಹೇಳಿ ಈ ಥರ ಮಾಡಿಬಿಟ್ರಲ್ಲ, ಇಲ್ಲೇನೂ ಕಾಣಿಸ್ತಿಲ್ಲ ಅಂತ ತುಂಬ ಪೇಚಾಡ್ತಾನೆ ರಾಯರ ಮುಂದೆ ನಿಂತ್ಕೊಂಡು. ಆವಾಗ ಆ ಕ್ಷಣಕ್ಕೆ ಒಂದು ದೊಡ್ಡ ಸರ್ಪ ಹರ್ಕೊಂಡು ಬರುತ್ತಂತೆ ಬೃಂದಾವನದ ಹತ್ರ. ಆಗ ಅಲ್ಲಿದ್ದಂಥ ಅರ್ಚಕರು ಹೇಳ್ತಾರಂತೆ, ನೋಡಪ್ಪ ರಾಯರು ನಿನಗೆ ಕನ್ಸಲ್ಲಿ ಏನು ಹೇಳಿದ್ರು ಅದಿದೆ, ತಗೋ ಹೋಗಿ ಅಂತ. ಆಗ ಆ ಭಕ್ತ ಹೇಳ್ತಾನಂತೆ, ಅರ್ಚಕ್ರೆ ಇದೇನು ಸುಮ್ಮನೆ ನಾ ಸರ್ಪ ಇದು, ಇದನ್ನು ನಾನು ಮುಟ್ಟಿದ್ರೆ ಕಚ್ಬಿಡುತ್ತೆ, ನಾನು ಸತ್ತೋಗ್ಬಿಡ್ತೀನಿ, ಬೇಡ ಅರ್ಚಕ್ರೆ ನಾನು ಮುಟ್ಟಲ್ಲ ಅಂತ ಹೇಳಿದಾಗ ಅರ್ಚಕರು ಹೇಳ್ತಾರಂತೆ, ಇಲ್ಲಪ್ಪ ರಾಯರು ಇದನ್ನೇ ನಿನಗೆ ಕೊಟ್ಟಿರೋದು, ತಗೋ ಹೋಗಿ ಹಿಡ್ಕೋ ಅಂತ ಎಲ್ಲ ಹೇಳ್ತಾರಂತೆ. ಆದರೆ ಆ ಭಕ್ತ ಸ್ವಲ್ಪ ಭಯ ಪಟ್ಕೊಂಡು ಅದನ್ನು ಮುಟ್ಟೋದಕ್ಕೆ, ಇಲ್ಲ ಇಲ್ಲ ಇದೆಲ್ಲ ರಾಯರು ನನಗೆ ಹೇಳಿರೋದು, ನಾನು ಇದನ್ನು ಮುಟ್ಟಲ್ಲ, ಇದನ್ನು ನಾನು ಮುಟ್ಟಿದ್ರೆ ನಾನು ಸತ್ತೋಗ್ಬಿಡ್ತೀನಿ ಅಂತ ಭಯ ಪಡ್ತಿರ್ತಾನೆ. ಅದೇ ಸಮಯಕ್ಕೆ ಅರ್ಚಕರು ಹೇಳ್ತಾರೆ, ಆ ಸರ್ಪ ಹೋಗ್ತಾನೇ ಇರುತ್ತೆ. ರಾಯರ ಬೃಂದಾವನದ ಮುಂದೆ ಒಂದು ರುದ್ರ ದೇವರದ್ದು ಮೂರ್ತಿ ಇರುತ್ತಂತೆ, ಅಲ್ಲಿ ಹುತ್ತ ಕೂಡ ಇರುತ್ತಂತೆ. ಅದ್ರೊಳಗಡೆ ಹೋಗ್ತಿರ್ಬೇಕಾದ್ರೆ ಅರ್ಚಕರು ಹೇಳ್ತಾರಂತೆ, ನೋಡು ಕೊನೆಯದಾಗಿ ಹೇಳ್ತಿದೀವಿ, ಇದೇ ರಾಯರು ನಿನಗೆ ಕೊಟ್ಟಿರೋದು, ಹೋಗಿ ಹಿಡ್ಕೋ ಅಂತ. ಆಗ ಆ ಭಕ್ತ ಧೈರ್ಯ ಮಾಡಿ ಹೋಗ್ಬಿಟ್ಟು ಆ ಸರ್ಪದ ಕೊನೆಯಲ್ಲಿ ಆ ಬಿಲ್ದೊಳಗಡೆ ಹೋಗ್ತಿರೋ ಸಮಯದಲ್ಲಿ ಅದ್ರ ಬಾಲನ ಹಿಡ್ಕೊಳ್ತಾನಂತೆ. ಹಿಡ್ಕೊಂಡ ತಕ್ಷಣ ಆ ಬಾಲ ಅವನು ಎಷ್ಟು ಹಿಡ್ದಿರ್ತಾನೆ ಅಷ್ಟು ಚಿನ್ನ ಆಗುತ್ತಂತೆ. ಆಮೇಲೆ ಅವನಿಗೆ ಒಂದು ರೀತಿ ಖುಷಿ ಆಗುತ್ತಂತೆ. ನೆಕ್ಸ್ಟ್ ಡೇ ಕನ್ಸಲ್ಲಿ ಮತ್ತೆ ರಾಯರು ಬಂದು ಹೇಳ್ತಾರಂತೆ, ನಿನಗೆ ಏನು ಕೊಡಬೇಕಿತ್ತೋ, ನಿನಗೆ ಏನು ಸೇರ್ಬೇಕಿತ್ತೋ ಅದಷ್ಟೇ ನಿನ್ನ ಪಾಲ್ಗೆ ಸೇರುತ್ತೆ, ಹೆಚ್ಚಾಗಿ ಕೊಟ್ಟರೆ ಇನ್ನೂ ನೀನು ನನ್ನ ದರ್ಶನಕ್ಕೆ ಬರೋದನ್ನೇ ನಿಲ್ಲಿಸ್ಬಿಡ್ತೀಯಾ ಅಂತ ಹೇಳಿ ನಿನ್ನ ಪಾಲ್ಗೆ ಏನು ಸೇರಬೇಕು ಅದಷ್ಟು ಮಾತ್ರ ನಾನು ಸೇರಿಸಿದ್ದೀನಿ, ಇದನ್ನು ತಗೊಂಡು ಹೋಗಿ ಮಾರಿ ನಿನ್ನ ಮಗಳನ್ನ ಮದುವೆನ ಮಾಡು ಅಂತ ಹೇಳಿ ಆಶೀರ್ವಾದನ ಮಾಡಿದ್ರಂತೆ ಕನ್ಸಲ್ಲಿ ಬಂದು. ರಾಯರು ಏನಾದರೂ ಕನ್ಸಲ್ಲಿ ಬಂದು ಸೂಚನೆನ ಕೊಡ್ತಾರೆ ಅಂದ್ರೆ ಅದು ಸತ್ಯ ಆಗೇ ಆಗುತ್ತೆ. ಆ ದಿನ ಬರೋವರೆಗೂ ಕಾಯಬೇಕು. ರಾಯರ ಸೇವೆನ ನಿಸ್ವಾರ್ಥದಿಂದ ಏನೊಂದೂ ಕೂಡ ಕೇಳ್ಕೊಳ್ಳೋದು ಬೇಡ. ನಿಸ್ವಾರ್ಥದಿಂದ ನಾವು ಗುರುಗಳ ಸೇವೆನ ಮಾಡ್ತಿದ್ದೀವಿ, ಏನೋ ಕೊಟ್ಬಿಡ್ತಾರೆ ಗುರುಗಳು ಅಂತ ಮನ್ಸಲ್ಲಿ ಇಟ್ಕೊಳ್ದೆ ಪ್ರೀತಿಯಿಂದ ಗೌರವದಿಂದ ಅವ್ರ ಸೇವೆನ ಮಾಡಬೇಕು ಅನ್ನೋ ಮನಸ್ಸಿಂದ ಮಾಡಿ ನಮಗೆ ಏನು ಬೇಕೋ ಕಾಲಕ್ಕೆ ಕಾಲಕ್ಕೆ ಅದೆಲ್ಲವನ್ನೂ ಕೂಡ ಗುರುಗಳು ಕೊಡ್ತಾರೆ. ನಮ್ಮ ಸೇವೆನ ನೋಡ್ಬಿಟ್ಟು ಸುಮ್ಮನೆ ಕೂರೋರಲ್ಲ ಗುರುಗಳು. ನಾವೇನೂ ಕೂಡ ಬೇಡದೇ ಇದ್ರೂ ನಮ್ಮ ಸೇವೆಗೆ ತಕ್ಕ ಫಲನ ಕೊಟ್ಟೇ ಕೊಡ್ತಾರೆ. ಆದರೆ ಕೊಡಿ ಅಂತ ಕೇಳ್ಕೊಂಡು ಮಾಡಬಾರ್ದು ಸೇವೆನ. ನಿಸ್ವಾರ್ಥದಿಂದ ನಿಷ್ಕಲ್ಮಶ ಮನಸ್ಸಿಂದ ಅವ್ರಿಗೆ ಸೇವೆನ ಮಾಡ್ಬೇಕಪ್ಪ. ಗುರುವಾರ ಬಂತು ಅಂತ ಬಂದಾಗ್ಲಾದ್ರೂ ಅಥವಾ ಪ್ರತಿನಿತ್ಯ ಆದ್ರೂ ಗುರುಗಳ ಸೇವೆನ ಮಾಡಿ ಅವರ ಅನುಗ್ರಹ ಅವರ ಆಶೀರ್ವಾದನ ಪಡ್ಕೊಳ್ಳಿ. ಕನ್ಸಲ್ಲಿ ರಾಯರು ಕಾಣಿಸ್ಬಿಟ್ರು, ಬೃಂದಾವನದ ಹತ್ರ ಹೂ ಬಿದ್ದಿತ್ತು ಅಥವಾ ಹೀಗೆ ಫೋಟೋ ಬಿದ್ದೋದಂಗಾಯ್ತು, ಆ ರೀತಿ ಈ ರೀತಿ ಅಂತ ಏನು ಅನ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಕನ್ಸಲ್ಲಿ ರಾಯರು ಯಾವುದೇ ಒಂದು ರೂಪದಲ್ಲಿ ಬಂದು ದರ್ಶನ ಕೊಟ್ಟರು ಅದು ನಿಮ್ಮ ಒಳ್ಳೇದಕ್ಕೇನೆ.
ಕನಸಲ್ಲಿ ರಾಯರನ್ನ ಕಂಡ್ರೆ ಅದು ನಮ್ಮ ಪುಣ್ಯ ಅಂತ ತಿಳಿದು ಗುರುಗಳ ಸೇವೆನ ಮಾಡ್ತಾ ಹೋಗಿ, ಒಳ್ಳೆಯದಾಗುತ್ತೆ.
ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ಈ ಒಂದು ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.